ದಾಂಡೇಲಿ ತಾಲೂಕಿನ ಆಲೂರಿನಲ್ಲಿ ರಸ್ತೆ ನಿರ್ಮಾಣವಾಗದೆ ₹3,20,46,000 ಬಿಲ್ ಪಾವತಿ, ಕೋಟ್ಯಾಂತರ ರೂಪಾಯಿ ಗುಳುಂ. ನಿರ್ಮಾಣವಾದ ರಸ್ತೆಯನ್ನು ಹುಡುಕಿಕೊಡುವಂತೆ ಸ್ಥಳೀಯರಿಂದ ಮನವಿ. ಕಾಗದ ಪತ್ರದಲ್ಲಿ ₹3,20,46,000 ಮೊತ್ತದಲ್ಲಿ ಅಂದಾಜು 3.80 ಕಿಲೋಮೀಟರ್ ರಸ್ತೆ ನಿರ್ಮಾಣವಾಗಿದೆ. ಈ ಕಾಮಗಾರಿಗೆ ಗುತ್ತಿಗೆದಾರನಿಗೆ ಪಾವತಿಸಬೇಕಾದ ಹಣ ಪಾವತಿಯಾಗಿದೆ. ಕಾಗದ ಪತ್ರದಲ್ಲಿ ಎಲ್ಲವೂ ಸರಿಯಿದೆ. ಆದರೆ ಅದು ಕಾಗದ ಪತ್ರದಲ್ಲಿ ಮಾತ್ರ ಎನ್ನುವುದನ್ನು ಇಲ್ಲಿ ವಿವರಿಸಬೇಕಾದ ಅಗತ್ಯವಿದೆ. ಅಂದಹಾಗೆ, ರಸ್ತೆ ನಿರ್ಮಾಣ ಕಾಮಗಾರಿಯನ್ನೇ ಮಾಡದೆ ₹3,20,46,000 ಹಣವನ್ನು ನುಂಗಿ ತೇಗಿರುವ ಘಟನೆ ದಾಂಡೇಲಿ ತಾಲೂಕಿನ ಆಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆಲೂರಿನಲ್ಲಿ ನಡೆದಿದೆ. ಹಳಿಯಾಳ ತಾಲೂಕಿನ ಅಗಸಲಕಟ್ಟದಿಂದ ಆಲೂರುವರೆಗೆ 2014ರಿಂದ 2016ರವರೆಗೆ ಅಂದಾಜು 3.80 ಕಿಲೋಮೀಟರ್ ರಸ್ತೆ ನಿರ್ಮಾಣಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿಯಲ್ಲಿ ಮಂಜೂರಾತಿಯನ್ನು ನೀಡಲಾಗಿತ್ತು. ಆದರೆ ಇಲ್ಲಿ ಸ್ಥಳೀಯರು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಕರ್ನಾಟಕ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಸಂಸ್ಥೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅವರ ಕಚೇರಿ ಇರುವ ಯಲ್ಲಾಪುರದ ಯೋಜನಾ ಉಪವಿಭಾಗದಿಂದ ಈ ರಸ್ತೆ ನಿರ್ಮಾಣ ಕಾಮಗಾರಿಯ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ, ಅಲ್ಲಿಂದ ಬಂದ ಮಾಹಿತಿಯಲ್ಲಿ ಈ ಕಾಮಗಾರಿಯ ಕುರಿತಂತೆ ಅಂದಾಜು ಪತ್ರಿಕೆಯನ್ನು ತಯಾರಿಸಿ, ಬಿಲ್ಲುಗಳನ್ನು ತಯಾರಿಸಿ, ಗುತ್ತಿಗೆದಾರನಿಗೆ ಪೂರ್ತಿ ಹಣವನ್ನು ಪಾವತಿಸಿದ್ದು ದೃಢವಾಗಿದೆ. ಆದರೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ, ವಾಸ್ತವವಾಗಿ ಇಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಯೇ ಆಗಿರುವುದಿಲ್ಲ. ಆದರೆ ಕಾಗದ ಪತ್ರದಲ್ಲಿ ಮತ್ತು ದಾಖಲೆಯ ಪ್ರಕಾರ ರಸ್ತೆ ನಿರ್ಮಾಣ ಕಾಮಗಾರಿ ನಡೆದಿದೆ. ರಸ್ತೆಯನ್ನೇ ನಿರ್ಮಾಣ ಮಾಡದೆ ಕೋಟ್ಯಾಂತರ ರೂಪಾಯಿ ಹಣವನ್ನು ನುಂಗಿದ ಘಟನೆ ಇಲ್ಲಿ ನಡೆದಿರುವುದು ಕಂಡುಬಂದಿದೆ. ಈ ನಿಟ್ಟಿನಲ್ಲಿ ಸ್ಥಳೀಯರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ವಾಮನ್ ಮಿರಾಶಿ ಹಾಗೂ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಗಿರೀಶ್ ಟೋಸೂರ್ ಅವರ ನೇತೃತ್ವದಲ್ಲಿ ಇಂದು ಭಾನುವಾರ ಸಂಜೆ 5:30 ಗಂಟೆ ಸುಮಾರಿಗೆ ಆಲೂರಿನಲ್ಲಿ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡುತ್ತಾ, ಇಲ್ಲಿ ರಸ್ತೆ ನಿರ್ಮಾಣ ಮಾಡಿರುವ ಗುತ್ತಿಗೆದಾರ ಹಾಗೂ ಆ ಸಮಯದಲ್ಲಿ ಇದ್ದ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಿರ್ಮಾಣ ಮಾಡಿರುವ ರಸ್ತೆಯನ್ನು ತೋರಿಸಿಕೊಡುವಂತೆ ಆಗ್ರಹಿಸಿದ್ದಾರೆ.
ಒಂದಾನು ವೇಳೆ ರಸ್ತೆ ನಿರ್ಮಾಣ ಮಾಡಿರುವುದನ್ನು ತೋರಿಸಿದ್ದಲ್ಲಿ ಸ್ಥಳೀಯ ಸಾರ್ವಜನಿಕರು ಸೇರಿ ಸಂಬಂಧಿಸಿದ ಗುತ್ತಿಗೆದಾರ ಹಾಗೂ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳಿಗೆ ನಾಗರಿಕ ಸನ್ಮಾನ ಮಾಡುವುದಾಗಿಯೂ, ಒಂದಾನು ವೇಳೆ ನಿರ್ಮಾಣ ಮಾಡಿದ ರಸ್ತೆಯನ್ನು ತೋರಿಸದೇ ಇದ್ದ ಪಕ್ಷದಲ್ಲಿ ಜಿಲ್ಲಾಧಿಕಾರಿ ಕಾರ್ಯಾಲಯದವರೆಗೆ ಈ ರಸ್ತೆಯ ಕುರಿತಂತೆ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ಸಮಗ್ರ ತನಿಖೆಗಾಗಿ ಪಾದಯಾತ್ರೆ ಹೋರಾಟ ಮಾಡುವುದಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ರಸ್ತೆ ನಿರ್ಮಾಣವನ್ನೇ ಮಾಡದೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಜೇಬಿಗೆ ಇಳಿಸಿದ ಗುತ್ತಿಗೆದಾರ ಹಾಗೂ ಅದಕ್ಕೆ ಕಾರಣೀಕರ್ತರಾದ ಸಂಬಂಧಪಟ್ಟ ಇಲಾಖೆಗಳ ಅಧಿಕಾರಿಗಳ ಮೇಲೆ ಸೂಕ್ತ ತನಿಖೆ ನಡೆಸಬೇಕೆಂದು ಸ್ಥಳೀಯರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯರಾದ ವಿಠಲ್ ಸೂರ್ಯವಂಶಿ, ಗಣಪತಿ ಅರ್ಜುನ್ ಸೂರ್ಯವಂಶಿ, ಲಕ್ಷ್ಮಣ್ ಜಾಧವ್, ಶಂಕರ್ ನಾರಾಯಣ್ ಮಿರಾಶಿ, ಪಾಂಡುರಂಗ್ ವಿಠೋಬ ವಟ್ಲೇಕರ್, ನಾರಾಯಣ್ ಸೋಮಣ್ಣ ಜಾಧವ್, ಸಂಜು ಮೀನಪ್ಪ ಮಿರಾಶಿ, ಸಂಜು ವಸಂತ್ ಸೋನ್ಶೇಟ್, ಗಣಪತಿ ಬೇಕನಿ, ನಾರಾಯಣ್ ವಿಠಲ್ ಚೌತೆ ಮೊದಲಾದವರು ಹಾಗೂ ಸ್ಥಳೀಯ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಅಸ್ಕಲಘಟ್ಟ ಮತ್ತು ಆಲೂರು ಗ್ರಾಮದ ರೈತ ಜನರು ಸೇರಿದ್ದ ಕಾರಣ ಏನಂದರೆ, 2014 ಮತ್ತು 2016ರಲ್ಲಿ ಸುಮಾರು 380 ಕಿಲೋಮೀಟರ್ಸ್ದು ಅಸ್ಕಲಘಟ್ಟದಿಂದ ಆಲೂರವರೆಗೆ ರಸ್ತೆ ಮಂಜೂರಾಗಿದೆ ಮತ್ತು ಅದರಲ್ಲಿ ಸುಮಾರು 3 ಕೋಟಿ 24 20,46,000 ರೂಪಾಯಿ ಖರ್ಚಾಗಿದೆ ಅಂಥೇಳಿ ನಮಗೆ ಕಂಡು ಬರ್ತಾ ಇದೆ.
20 ಲಕ್ಷ.
ಯಾಕೆ ಈ ವಿಷಯ ಯಾಕೆ ಹೇಳ್ತಾ ಇದ್ದೇನೆಂದರೆ, ನಮ್ಮ ರೈತರು ಈಗ ಕಬ್ಬನ್ನ ಬೆಳೆಸ್ತಾ ಇದ್ದಾರೆ. ಸೊ ಅವರು ಚಕ್ಕಡಿ ಕಬ್ಬಿನ ಮೂಲಕ, ಟ್ರ್ಯಾಕ್ಟರ್ ಮೂಲಕ ಕಬ್ಬು ತರುವಂಥ ಅವಶ್ಯಕತೆ ಇದ್ದಾಗ ಕೆಲವೊಂದು ರೈತರು ಮಾಡಿದರು, ತಮ್ಮ ತಮ್ಮ ಹೊಲಗಳಿಂದ ಒಬ್ಬರೊಬ್ಬರೊಂದು ಟ್ರ್ಯಾಕ್ಟರ್ಗಳು ಈಗ ಬಿಡ್ತಾ ಇಲ್ಲ ಈಗ. ಹೀಗಾಗಿ ಅದು ಸಮಸ್ಯೆ ಉದ್ಭವ ಆಗಿ ನಾವು ರಸ್ತೆ ಮಾಡಬೇಕಂತೇಳಿ ಮನವಿ ಮಾಡಿದಾಗ, ನಿಮ್ಮ ಗ್ರಾಮಕ್ಕೆ ಅಸ್ಕಲಟದಿಂದ ಆಲೂರುವರೆಗೆ 3,20,46,000ದಲ್ಲಿ ಮಂಜೂರಾಗಿದೆ ಅಂತೇಳಿ ನಮ್ಗೆ ತಿಳಿದು ಬರ್ತಾ ಇದೆ. ಬಟ್ ನಾವು ಡಾಕ್ಯುಮೆಂಟ್ಸ್ಗಳು ಪರಿಶೀಲನೆ ಮಾಡಿದಾಗ ಈ ಒಂದು ಅಸ್ಕಲಟದಿಂದ ಆಲೂರುವರೆಗೆ ರಸ್ತೆ ಆಗಿದ್ದು ಕಂಡು ಬರ್ತಾ ಇಲ್ಲ. ಸೊ ದಯಮಾಡಿ ಈ ರಸ್ತೆ ಯಾಕೆ ಆಗಿಲ್ಲ ಮತ್ತು ಇದರ ಬಗ್ಗೆ ಸಮಗ್ರ ಚರ್ಚೆ ಆಗಿ ಮತ್ತು ಇದರ ಗುತ್ತಿಗೆದಾರರು ಯಾರು, ಅದರ ಬಗ್ಗೆ ನಮ್ಗೆ ತೋರಿಸ್ಕೊಟ್ಟರೆ ನಮ್ಮ ಸರ್ಕಾರಕ್ಕೆ ಒಂದು ಧನ್ಯವಾದ ಹೇಳುತ್ತಾ ಮತ್ತು ಸಂಬಂಧಪಟ್ಟ ಇಂಜಿನಿಯರಿಂಗ್ ವಿಭಾಗ ಮತ್ತು ಈ ಕಾಂಟ್ರಾಕ್ಟರ್ಗೆ ನಾವು ಬರುವಂಥ ನವೆಂಬರ್ 1ರಲ್ಲಿ ಆ ಗುತ್ತಿಗೆದಾರನ್ನು ಒಂದು ಸನ್ಮಾನ ಮಾಡಬೇಕನ್ನುವಂಥ ಉದ್ದೇಶ ಇಟ್ಕೊಂಡಿದ್ದೇವೆ. ದಯಮಾಡಿ ಇದನ್ನು ಸರ್ಕಾರ, ಘನ ಸರ್ಕಾರದವರು ನಮಗೆ ಮಾಡಲಿಕ್ಕೆ ಅವಕಾಶ ಕೊಡಬೇಕಂತ ಈ ಸಂಬಂಧಪಟ್ಟ ರೈತ ಬಾಂಧವರ ಕಡೆಯಿಂದ ನಾನು ವಿನಂತಿ, ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ನಾವು ಅಸಲ್ಘಟ್ಟ ಮತ್ತು ಆಲೂರು ಗ್ರಾಮಸ್ಥರು ಎಲ್ಲ ಸೇರಿದ್ದು ಒಂದೇ ಉದ್ದೇಶ.
ಇಲ್ಲಿಂದ ರಸ್ತೆ ಆಗಿರೋದು ಈಗಾಗಲೇ ಮರೇಶ್ ಅವರು ಹೇಳಿದ್ದಾರೆ. ಇದರ ಅವಶ್ಯಕತೆ ಏನಂದರೆ, ಅಸಲಕಟ್ಟದಿಂದ ದಾಂಡೇಲಿಗೆ ಹೋಗಬೇಕಾದ್ರೆ ಅಸಲಕಟ್ಟ ಜನರಿಗೆ ಖಾಲಿ 7-8 ಕಿಲೋಮೀಟರ್ ಆಗ್ತದೆ. ಅದೇ ಹೆಸರುಳಿ ಮಲೆ ಸುತ್ತ ಬರಬೇಕಂದ್ರೆ ಸುಮಾರು 25-28 ಕಿಲೋಮೀಟರ್ ಆಗ್ತದೆ. ಇದು ತುಂಬ ಅವಶ್ಯಕತೆ ಅಸಲಕಟ್ಟದವರಿಗಿದೆ. ನಮಗೂ ಕೂಡ, ಆಲೂರ್ದವ್ರಿಗೂ ಕೂಡ ಇಲ್ಲಿಂದ ಹಳ್ಯಾಳಕ್ಕೆ ಹೋಗ್ಬೇಕಂದ್ರೆ ಇಲ್ಲಿಂದ ಕಬ್ಬಿನ ಗಾಡಿ ಆಗಲಿ, ಯಾವುದೋ ಗಾಡಿ ಆಗಲಿ, ಇಲ್ಲಿಂದ ಹೋಗ್ಲಿಕ್ಕೆ ಒಂದು 5-6 ಕಿಲೋಮೀಟರ್ ಶಾರ್ಟ್ಕಟ್ ಆಗ್ತದೆ ಒಂದು ಉದ್ದೇಶ. ಮತ್ತು ಇದರಲ್ಲಿ ನಮಗೆ ಯಾರು ಮಾಡಿದಾರೆ ಕಾಂಟ್ರಾಕ್ಟ್ನವರು ಅವರು ಮತ್ತು ಆ ಟೈಮಿನಲ್ಲಿ 14ರಿಂದ 16 ಮಟ್ಟ ಯಾರು ಇಂಜಿನಿಯರ್ ಇದ್ದರು ಅವರು ಸಾರಸ್ತರವಾಗಿ ಯಾರು ರೋಡ್ ಮಾಡಿದ್ದು ಎಲ್ಲಿ ಏನು ಅಂತೇಳಿ ಬಂದು ಈ ಜಾಗದ ಮೇಲೆ ತೋರಿಸ್ಕೊಟ್ಟು ಹೋದರೆ ನಾವು ಅಸಲಕಟ್ಟ ಮತ್ತು ಆಲೂರು ಗ್ರಾಮಸ್ಥರಿಂದ ಅವ್ರಿಗೊಂದು ಸನ್ಮಾನ ಮತ್ತು ಇದು ಮಾಡ್ತೇವೆ. ಯಾವ ರೀತಿ ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ ಅಂತ ತೋರಿಸ್ಕೊಟ್ರೆ ಒಂದು ಚಲೋ ಒಳ್ಳೆಯ ಉದ್ದೇಶ ಆಗ್ತದೆ ಮತ್ತು ನಮ್ಮೆಲ್ಲರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಂಗೆ ಆಗ್ತದೆ ಅಂತೇಳಿ ನಮ್ಮ ಆಲೂರು ಮತ್ತು ಅಸಲಕಟ್ಟ ಗ್ರಾಮಸ್ಥರಿಂದ ನಾವು ಒಂದು ಅವರಿಗೆ ಮನವಿ ಮಾಡ್ತೇವೆ. ಇಲ್ಲ ಅಂತಂದರೆ ಇದೇ ಕೊನೆಯ 30ರ ಒಳಗೆ ಮಾಡಿಕೊಟ್ರೆ ಹಾಗೆ, ಇಲ್ಲ ಅಂತಂದರೆ ಅಸಲಕಟ್ಟ ಮತ್ತು ಆಲೂರದ ಎಲ್ಲರೂ ಸೇರಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಇದರ ಎಚ್ಚರಿಕೆಗೆ ಕೊಡಲಿಕ್ಕೆ ಬಯಸ್ತೇವೆ.
2014-16ನೇ ಸಾಲಿನಲ್ಲಿ ಅಕ್ಸಲ್ಕಟ್ಟದಿಂದ ಆಲೂರಿಗೆ ರಸ್ತೆ ಸಂಪರ್ಕಿಸುವುದಕ್ಕೆ ಕಾಮಗಾರಿಗಾಗಿ ಸುಮಾರು 3 ಕೋಟಿ
20 ಲಕ್ಷ ಲಕ್ಷ 46,000.
20 ಲಕ್ಷದ 46,000 ರೂಪಾಯಿ ಮಂಜೂರಾಗಿದೆ. ಮಂಜೂರಾಗಿ ಕೆಲಸ ಕೂಡ ಆಗಿದೆ, ಕಾಮಗಾರಿ ಕೂಡ ಆಗಿದೆ.
ಆಗಿದೆ.
ಜೊತೆಗೆ 5 ವರ್ಷ ನಿರ್ವಹಣಾ ಕೂಡ ಇದು ಕಾಗದ ಪತ್ರದಲ್ಲಿ ಆದರೆ ಕಾಗದ ಪತ್ರದಲ್ಲಿ 3,20,46,000 ರೂಪಾಯಿ ಖರ್ಚಾಗಿರುವುದು ಇದೆ, ರಸ್ತೆ ಆಗಿರುವುದು ಇದೆ ಕಾಗದ ಪತ್ರದಲ್ಲಿ ಮಾತ್ರ.
ಕೂಡ ಆಗಿದೆ. ಇದೆ. ಮಾತ್ರ.
ಆದರೆ ನಿಮ್ಮ ಕಣ್ಣಿಗೆ ರಸ್ತೆ ಈವರೆಗೆ ಕಂಡಿಲ್ಲ. 10 ವರ್ಷದಿಂದ ರಸ್ತೆ ಎಲ್ಲಿದೆ ಅಂತ ಕಂಡಿಲ್ಲ. ಹಾಗಾಗಿ ಆ ರಸ್ತೆಯನ್ನು ಹುಡುಕಿ ಕೊಡಿ. ರಸ್ತೆ ಮಾಡಿದ ಹುಡುಕಿ ಕೊಟ್ಟರೆ ರಸ್ತೆಯನ್ನು ಮಾಡಿದಂತಹ ಗುತ್ತಿಗೆದಾರರಿಗೆ ಮತ್ತು ಆ ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳಿಗೆ ನೀವು ನಾಗರಿಕ ಸನ್ಮಾನ ಮಾಡಲಿಕ್ಕೆ ರೆಡಿಯಾಗಿದ್ದೀರಿ.
ಇದು
ಒಂದು ವೇಳೆ ರಸ್ತೆಯನ್ನು ತೋರಿಸದೇ ಇದ್ದ ಪಕ್ಷದಲ್ಲಿ ನೀವು ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿಕ್ಕೆ ಮುಂದಾಗಿದ್ದೀರಿ.
ಹೌದು.
ಇದು ಕರೆ.